ಹಿತವಾಗಿ ಮಿತವಾಗಿ ರೊಟ್ಟಿ ನಡೆದಾವು ನಮ್ಮ ಮನಿಯಾಗ.
ನಾನು ಇವತ್ತು ನಿಮ್ಮ ಫೇವ್ರೇಟ್ ಗೊಂಜಾಳ ರೊಟ್ಟಿ
ಬಿಸಿ ಬಿಸಿ ಗೊಂಜಾಳ ರೊಟ್ಟಿ ನೋಡ್ರಿ, ಗೊಂಜಾಳ ರೊಟ್ಟಿ ತಿನ್ಬೇಕ್ರಿ, ಎಷ್ಟು ರುಚಿ ಆಕಾವಂದ್ರಿ, ಮಸ್ತ್ ರುಚಿ ಗೊಂಜಾಳ ರೊಟ್ಟಿ. ಮಜ್ಜ ನಿಮಗೇನು ಗೊತ್ತ್ರಿ, ನಮಗೆ ಗೊತ್ತೈತ್ರಿ ಅದು.
ತಿಂದವ್ರಿಗೆ ಗೊತ್ತ್ರಿ, ಮತ್ತೆ ಅವ್ರಿಗೆ ಗೊತ್ತಿರ್ತೈತೆ ಪಾಪ, ಅವ್ರು ತಿಂದ್ರೆ ಗೊತ್ತಿರ್ತೈತಿ, ತಿಂದವ್ರು ಇರ್ತಾರ.
ಹೌದ್ರಿ ಹೌದ್ರಿ. ಮಿದುವಾಗಿ ನಾದಿ ಪಟ ಪಟ ಬಡದ ಮಾಡಬೇಕ ರೊಟ್ಟಿ.
ಹ್ಮ್
ಹ್ಮ್
ಮತ್ರಿ ಸರ ರೊಟ್ಟಿ ಮಾಡೋದಾತ್ ನೋಡ್ರಿ ನಂದ.
ಮತ್ರಿ ಊಟ ಮಾಡಿ.
ಇಷ್ಟಕ್ಕೊಂದು ರೊಟ್ಟಿ ಮಾಡೇನಿ, ಗೊಂಜಾಳ ರೊಟ್ಟಿ ಎಷ್ಟು ಮಸ್ತ್ ಕಾಣ್ಸಾಗದ ನೋಡ್ರಿ. ಎಲ್ಲೋ ಎಲ್ಲೋ
ಹಾಂ, ಮಸ್ತ್ ಕಾಂತ ನೋಡ್ರಿ ಗೊಂಜಾಳ ರೊಟ್ಟಿ, ಟೇಸ್ಟ್ ಬಾಳ್ರಿ. ಆದ್ರೆ ನಮ್ಮಂಥ ಶಕ್ತಿ ಇದ್ದವ್ರು ಅಷ್ಟೇ ತಿನ್ಬೇಕ್ರಿ, ಮತ್ತು ಶಕ್ತಿ ಇಲ್ದವ್ರು ತಿನ್ನಂಗಿಲ್ಲ ಅವನು.
ಈಗ ಹೇಳಿ
ಹ್ಞೂ
ರೊಟ್ಟಿ ಮಾಡೋದಾತ್ರಿ. ಈಗ
ಊಟ ಮಾಡುದ್ರಿ, ರೊಟ್ಟಿ ಮಾಡೋದು ಆದಿಂದ ಏನೈತ್ರಿ, ಊಟ ಮಾಡುದ್ರಿ, ಊಟ ಮಾಡೋದು ಆದಿಂದ ಏನೈತಿ, ಮಲ್ಕೊಳ್ಳೋದ್ರಿ. ಇದನ್ನ ಬಿಟ್ಟು ಏನೈತ್ರಿ ದಗದ?
ಮಕ್ಕಳದು
ಇದನ್ನ ಬಿಟ್ಟು ಏನಿಲ್ಲ ಇಲ್ರಿ ಆಕಿ ದಗದ ಏನಿಲ್ರಿ, ಇಷ್ಟ ರೀ ಆಕಿ ಮಾಡೋದು.
ಕರೆನ ನಿದ್ದೆ ಬರಾಕತ್ತೈತಿ.
ಹಾಂ,
ಎರಡ್ ಮೂರ್ ಸಲ ಹಾಕೊಳಕ್ ಕಣ್ ಸಣ್ಣ ಹೋಗಿಲ್ಲ,
wow wow wow,
ಕಣ್ ಸಣ್ಣ ಹೋಗಿಲ್ಲ.
okay okay okay. ಊಟ ಮಾಡ್ತೀನ ಬರ್ರಿ, ಈಗ ಊಟ ಮಾಡೋಣ್ರಿ.
ನಮ್ಮ ಯಜಮಾನ್ರು ಊಟ ಮಾಡಾಕತ್ತಾರ.
ಇದು ಎದ್ರ ಪಲ್ಯನೋ ಗೊತ್ತಿಲ್ಲ, ಮಸ್ತ್ ಆಗೈತೆ ನೋಡ್ರಿ. ಎದ್ರ ಪಲ್ಯ ಅದ? ಹ್ಞೂ ಹ್ಞೂ ಇಸಾನ ಇಲ್ಲ ಮತ್ತದ
ಹಾಗಲ್ಕಾಯಿದು ಮಾಡಿದವ್ರು ಯಾರು ಅದನ್ನು? ರುಕ್ಮಿಣಿ.
ನೀ ಇಸಾಗಿದೆ, ಅದ್ರ ಪಲ್ಯ ಇಸಾಯಿಲ್ಲ.
ಯಪ್ಪ, ಇರ್ಬೇಕೆ ತಿಂತ ಮಾತು.
ಹ್ಞೂ ಐತೆ
ಮತ್ತು ಕರೆನ ಶಿವಾಗೈತಿ, ಸುಳ್ಳು ಹೇಳ್ತಾರನ?
ಭಾಳ ಪಲ್ಯ ಹಾಕೊಂಡು ತಿನ್ಬೇಕ್ರಿ. ಏನು ಮಾಡೋದು, ನನ್ನ ಪರಿಸ್ಥಿತಿ ಹಂಗೈತಿ.
ಅಯ್ಯ, ಅದಕ್ಕೇನು ಏನು ಖಾರ ಆಗಿಲ್ಲ, ಏನಿಲ್ಲ.
ಹ್ಞೂ
ಇದ್ರೊಳಗೆ ನಾನು ಏನು ಹಾಕೀನಿ ಅಂದ್ರೆ ಹಾಗಲಕಾಯಿ ಭಾಳ ಸಣ್ಣಗೆ ಕಟ್ ಮಾಡೀನಿ. ಅವು ಜವಾರಿ ಹಾಗಲಲ್ಲ, ಹಾಗಾಗಿ ಸಣ್ಣಗೆ ಕಟ್ ಮಾಡಿ ಏನು ಹೆಚ್ಚಿಗೆ ಏನು ಹಾಕಿಲ್ಲ ನಾನು. ಶೇಂಗಾ ಪುಡಿ, ಹುಣ್ಸೆಹಣ್ಣಿನ ರಸ, ಆರ್ಗಾನಿಕ್ ಬೆಲ್ಲನ ಹಾಕೇನಿ, ಉಪ್ಪು, ಖಾರ ಇಷ್ಟ ಹಾಕೇನಿ, ಮತ್ತು ಏನು ಹಾಕಿಲ್ಲ. ಎಣ್ಣೆ ಒಗ್ಗರಣೆಗೆ ಇಷ್ಟು ಬಿಟ್ಟರೆ ಏನಿಲ್ಲ. ಇದ್ರೊಳಗೆ ಅದಾವೆ ಶೇಂಗ ಇದು ಶೇಂಗಾದನ್ನು ಜಾಸ್ತಿ ಕಾಣಿಸ್ಬೋದು. ಹುಣ್ಸೆಹಣ್ಣಿನ ರಸಾತಿ ಹಾಕಿ ಮಾಡೇನಿಲ್ಲ. ಇಷ್ಟು ಮಸ್ತ್ ಆಗೈತ್ರಿ ಇದು.
ಇದು ಹೆಂಗಾಗೈತೆ ಅಂದ್ರೆ ಕಾಜು ಕರಿ ಗತಿ ಆಗೈತೆ ಅದು.
ಹ್ಞೂ ಟೇಸ್ಟ್ ಹೆಂಗೆ ಬಂದೈತೆ ನೋಡಲ್ಲ, ಅದು ಮಸ್ತ್ ರುಚಿ ಬಂದೈತಿ.
ಹ್ಞೂ
ಹಾಗಲ್ಕಾಯಿ ಪಲ್ಯನ ಅನ್ಸಂಗಿಲ್ಲ ಅದು.
ಕಾದು ಕರಿಗತ್ತೆ.
ಏ ಆ ಕಡೆ ಹೋದ್ರೆ ಬೆಲ್ಲ ತೊಗೊಂಬರ್ಬೇಕಪ್ಪ. ಅಲ್ಲಿ ಒಮ್ಮೆ ತಂದಿದ್ದೆಲ್ಲ ಗೋಕಾಕ್ ಹೋಗಿ ಬರೋ ಮುಂದೆ
ಹೋಗೋಣ.
ಇಪ್ಪತ್ತು ಕೆ ಜಿದು ಒಮ್ಮೆ ತಂದು ಬಿಡಬೇಕು.
ಗೊರ್ಚಿ ಮಲಿಕಿ ಪಲ್ಕಿ ನೋಡಿ.
ಹ್ಞೂ ನಮ್ಮ ಮನೆಯವ್ರ ಟ್ರಿಪ್ ಹೊಂಟ್ರಿ ಈಗ. ಇವು ಗೊಂಜಾಳ ರೊಟ್ಟಿ ನೋಡ್ರಿ. ಇವತ್ತು ಗೊಂಜಾಳ ರೊಟ್ಟಿ ಮಾಡಿ ನಾನು ನುಚ್ಚಿನಾಗೇನು ಹಿಟ್ಟಿದ ಹಾಗಾಗಿ ರೊಟ್ಟಿ ಪಾಪ ನಾ ಮಾಡಂಗೇನೇ ಇಲ್ಲ.
ಚಲೋ ಚಲೋ.
ಪ್ರತಿ ಸಲ ನುಚ್ಚು ಹಾಕಿಸ್ದ ನುಚ್ಚಿನಾಗಿನ ಹಿಟ್ಟು ರೊಟ್ಟಿ ರೊಟ್ಟಿನ ಮಾಡ್ತಿದ್ನ ಮತ್ತು.
ಕರಕ್ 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 ಅಂತಿದ್ದವು. ಕರಕ್ ಕರಕ್ ಅಂತಿದ್ದವು.
ಅಯ್ಯಪ್ಪ ನೀ ಇಷ್ಟು ಸೊ ನನಗೆ ನಿನ್ನೆ ನನಗೆ ಮುಂಜಾನೆಗೆ ಯಾಕೆ ನಗು ಬಂದಿತ್ತು ಗೊತ್ತೇನ?
ಹ್ಞೂ
ಗಂಡ್ಮಕ್ಳು ಇಷ್ಟು ಸುಳ್ಳು ಹೇಳ್ತಾರನ ಅಂತ. ಯಾ ನಮ್ಮನೆ ಸತ್ಯ ತಲೆ ಮ್ಯಾಗ ಹೊಡೆದಂಗೆ ಸುಳ್ಳು ಹೇಳಿದಲ್ಲ ಅವ.
ಹ್ಞೂ
ನನಗೆ ನಿಂದು ನೆನಪಾತ, ಆ ಗಂಡ್ಮಗಂದು ನೆನಪಾತ. ಗಂಡ್ಮಕ್ಳು ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಾರೋ, ಅದು ಹೆಂಗೆ ಹೇಳ್ತಾರ ಗೊತ್ತನ? ಸತ್ಯ ತಲೆ ಮ್ಯಾಗ ಹೊಡೆದಂಗೆ ಹೇಳ್ತಾರ. ಹೆಣ್ಮಕ್ಳು ಸುಳ್ಳು ಹೇಳ್ತಾರ ಇಲ್ಲ ಅಂತಲ್ಲ, ಅವ್ರು ಸುಳ್ಳು ಹೇಳಿದ್ರು ಸಿಕ್ಕಾಕೋತಾರ. ಆದ್ರೆ ಗಂಡು ಮಕ್ಳು ಹಂಗಿಲ್ಲ, ಅವ್ರು ಪ್ರತಿ ಒಂದು ಮಾತನ್ನು ಸುಳ್ಳು. ಯಪ್ಪ ಅಂದೆ ನಾನು ಮುಂಜಾನೆ ನೆನಪು ಆಗತ್ ಬಿಟ್ಟೈತಿ, ನಗು ಬರಾಕತ್ ಬಿಟ್ಟೈತಿ ನನಗೆ. ಇನ್ನೊಬ್ಬಾಕಿ ನಕ್ನಿ ಅಂದ್ರೆ ವಿಡಿಯೋ ಮಾಡಾಕತ್ತಿರ್ಕಿಲ್ಲ ಬಿಡು, ಮತ್ತು ವಿಡಿಯೋ ಮಾಡಾಕತ್ತಿದ್ರ ಹುಚ್ಚಿ ತಲೆ ಕೆಟ್ಟತಿಗೆ ತಲೆನ ಕೆಟ್ಟತಿಗೆ ಅಂತಿದ್ರು.
ಹ್ಞೂ
ಅಷ್ಟು ನಗು ಬಂದ್ಬಿಟ್ಟೈತೆ ನನಗೆ. ಅದು ನೆನಪಾಗಿ ನಂದು ಮುಚ್ಕೊಳಕ್ಕೆ ಹೋಗಿ ಅವ್ರ ಮ್ಯಾಗ ಹಾಕೀನಿ, ಆದ್ರೂ ಮುಚ್ಕೊ ಮುಚ್ಕೊಲಿಲ್ಲ ನೋಡ್ರಿ ಅದಂತ. ಯವ್ವ ಅಂದೆ ನಾನು.
ಲೆಕ್ಕ.
ಹಾಂ, ಹಾಗಲಕಾಯಿ ಗೊಜ್ಜು ಅಂತಾರಲ್ಲ, ಆ ಥರ ಆಗ್ಬಿಟ್ಟೈತಿ ಇದು, ಮಸ್ತಾಗೈತಿ.
ಸಂಜೆನಾಗ ಹೇಳಿದ್ ನಾವು ಮುಂಜಾನೆ.
ಈಗಷ್ಟ ನಂದು ಪೂಜೆ ಮುಗೀತು. ಈಶ್ವರ ಗಿಡಿಸಿದ್ದು, ಈಶ್ವರ ಗಿಡಿಸಿದ್ದು ಮತ್ತು ಗಣೇಶ ಗಿಡಿಸಿತ್ತು, ಗಣೇಶ ಮತ್ತು ಲಕ್ಷ್ಮಿ ಇಬ್ಬರು ಗಿಡಿಸಿದ್ದು. ನಾನೀಗ ಆಚ ಕಡೆ ಹೊಲಕ್ಕೆ ಹೋಗ್ತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಿ? ನಾನು ಈಗ ಶುರು ಮಾಡಕತ್ತೀನಿ. ಆಚ ಕಡೆ ಹೊಲಕ್ಕೆ ತೊಗರಿ ಇವತ್ತು ಬಿತ್ತಾರಂತ. ಇಲ್ಲ ಏನು ಕೆಲಸ ಇದ್ರಕ್ಕಿಲ್ಲ, ಹಂಗೆ ನಮ್ಮ ಗೌರಿ ನೋಡ್ಕೊಂಡು ಅಲ್ಲೇ ಮೇವು ಮಾಡ್ಕೊಂಡು ಬಂದ್ರಾತಂಥೇಳಿ. ಅಲ್ಲಿ ನೀರಿಲ್ಲ ಕುಡಿಯೋಕೆ, ನೀರು ಡಬ್ಬಿ ತೊಗೊಂಡು ತುಂಬ್ಕೊಂಡು ಹೊಂಟೇನಿ. ನಮ್ಮ ಮನೆಯವ್ರು ಮುಂದೆ ಹೊಂಟಾರ. ಇವತ್ತಿನ ವ್ಲಾಗ ಹೆಂಗಿರ್ತೈತೆ ಅಂತೇಳಿ ನೋಡೋಣಂತ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಅದೆಲ್ಲ ಹೊಣ್ತಲ್ಲ ಅದ.
ಇಲ್ಲಿಂದ ನೋಡಿದ್ರೆ ನಮ್ಮ ಮನಿನ ಕಾಣಿಸಂಗಿಲ್ಲ, ಯಾಕಂದ್ರೆ ಕಬ್ಬ ಐತಲ್ಲ ಅಲ್ಲೇ, ಹಾಗಾಗಿ. ಇಲ್ಲಿ ಇದು ಇಲ್ಲಿ ಕಾಣಿಸ್ತದಲ್ಲ ನಮ್ಮ ದೇವಿಯರ ಮನೆ ಅದ. ನಮ್ಮ ಯಜಮಾನ್ರು ಅಲ್ಲಿ ಫಿಲ್ಟರ್ ತೊಳೆಯಕ್ಕೆ ಹೋದ್ರು. ಹಾಂ ಹಾಂ ಹೋಗಲ್ಲ, ನಾ ಅಲ್ಲಿ ಮ್ಯಾಗ ಬಿದ್ರಿನ ಕಟ್ಟೆ ಅಂತಲ್ಲ, ಹಂಗೆ ಬರ್ತಾನೆ ಅಲ್ಲಿ, ಹಂಗೆ ಬರ್ತಾನೆ. ಬರ್ರಿ ಬಿದ್ರಿ. ಹ್ಞೂ ಮೇಯಾಗತೈತ, ಮೇಯ್ಕೊಂತ ಬರ್ತೈತಿ. ಉಡು ಉಡು ಹೊಡ್ಕೊಂತ ಹೋಗೋದು, ಉಡು ಉಡು ಹೊಡ್ಕೊಂಡ್ ಹೊಡ್ಕೊಂಬರೋದು. ಅವ್ರಿಗೆ ಇದಕ್ಕೆ ಅಂದ್ರೆ ಹೊಂದೋದನ್ನೇ ಇಲ್ಲ. ಇದು ಹಂಗೆ ಮಾಡ್ತೈತಿ, ಅವರು ಹಂಗೆ ಮಾಡ್ತಾರೆ. ಇವ್ರ ಕೈಯಾಗ ನಾನು ನಡಕ್ಕೆ ಸಣ್ಣ ನೋಡ್ರಿ. ಗೌರಿ, ಆ ಕಡೆ ಹೊಳ್, ನೀ ಈ ಕಡೆ ಹೊಳ್ ಬೇಡ, ಆ ಕಡೆ ಹೋಗೋದೈತಿ ನಡಿ ನಡಿ. ಹಾಂ, ಈ ಕುರ್ಗಿ ಮಾಡಿದವ್ರ ಸರ್ನೇಮ್ ನಡ್ಕಟ್ಟಿನ ಇದು ಹಂಗನ ಫೇಮಸ್ ಆಗೈತಿ ನೋಡ್ರಿ. ಅವ್ರಿಗೆ ಯಾವ ಥರದ ಪ್ರಶಸ್ತಿ ಸಿಕ್ಕೈತಿ ಎಲ್ಲನೂ ಅದ್ರ ಮ್ಯಾಗ ಹಾಕ್ಯಾರ. ಇಲ್ಲಿ ಕೆಳಗಿನ ಲೈನ್ ನೋಡ್ರಿ, ಇದು ಎಷ್ಟು ಮಸ್ತ್ ಐತಿ ಇದು. ತೊಗರಿ ಬಿತ್ತಕ್ ತೊಗರಿ ಗೊಬ್ಬರ ಹಾಕ್ಯಾರ ಈಗ ಅದ್ರೊಳಗೆ ಬಿತ್ತಕ್ ಶುರು. ಪ್ರತಿ ಸಲನೂ ಹಂಗ ಮಾಡೋದನ? ಚಲೋ ಮಾಡ್ತಿರ್ ತಗೋರಿ, ತಕ್ಕೋ ಅಂತ. ಹಿಂಗಂಗ
ಓ ಫೋನ್ ಆತ್ಲಿದ.
ನೀವು ಬಿತ್ತದ್ ನೋಡಿ ನಗ್ತಾರ ಮಂದಿ.
ಏನಾರ ಮಾಡಾಕತ್ತೀರಿ ನೀವು?
ಇದು ನಾಲ್ಕು ಫುಟ್ ಐತಲ್ಲ, ಈಗ ಹೊಳ್ಳಿ ಹೋಗುವಾಗ ನಾಲ್ಕು ಫುಟಿಗೆ ಬೀಳುವಲ್ಲದ.
ಹ್ಮ್ ಹಾ
ಮತ್ ಟ್ರ್ಯಾಕ್ಟರ್ ಹೆಂಗ ಸೀದಾ ಹೆಂಗ್ ಗೊತ್ತಾಗದ? ಹೊರ್ಗ ಹೊರ್ಗ ಹೊಳ್ಳಿ ಬರ್ತದೆ.
ಮತ್ ಪ್ರತಿ ಸಲನು ಹಿಂಗ ಮಾಡೋದಾದ್ರ ಹೆಂಗ ಅಂತ ಬಾಳೆವು.
ಓ ಹಾ, ಎಷ್ಟ್ ಬೀಳ್ಬೇಕ್ ನೋಡ. ಹಾ, ಅಲ್ಲಿ ನಿನಗೆ ಹೆಂಗ್ ಗೊತ್ತಾಗತ್ ನೋಡದ.
<laughs>
ಅಲ್ಲಿ ಹೋಗಿ ಮತ್ತೆ ಆತ್.
ಎಲ್ಲಿ?
ಅಲ್ಲಿ ಹೋಗಿ
ಇಲ್ಲ, ಗೊತ್ತಕ್ಕಿತ್ತಾಳದವ್ರು.
ಸಲ ಹತ್ತಿ ಒಂದ್ಸಲ ಅಗಲ ಆಕತಿ. ಇವು ಎರಡು ಕರೆಕ್ಟ್ ಬೀಳ್ತಾವ ಈಗ ಇವು.
ಹ್ಮ್
ಇವು ಎರಡು ಕರೆಕ್ಟ್ ಬೀಳ್ತಾವ.
ಹ್ಮ್
ಇದಕ್ಕ ಅದಕ್ಕ ಈಗ ಇವು ಎರಡು ಕರೆಕ್ಟ್ ಅದಾವ.
ಹ್ಮ್
ಹತ್ತಿ ಆಗಲ್ಲ, ಹತ್ತಿ ಆಗಲ್ಲ. ಅದ್ ಹೆಂಗ ಹೊಡಿದ ಹೆಂಗ ಇರ್ತತಿ? ಇದು ಇಲ್ಲಿ ಐತಲ್ಲ, ಇಲ್ಲಿ ಹಾದ್ ಹೋಗ್ಬೇಕು ಗಾಡಿ.
ಹ್ಮ್
ಇದು ಅಂಚಿಗೆ ಹಾದ್ ಹೋದ್ರ ಕರೆಕ್ಟ್ ಇಲ್ಲಿ ಸಾಲ್ ಬೀಳ್ತಿರ್ತೈತ.
ಇರ್ಲಾ, ಮತ್ತೇನ್ ಮಾಡಾಕತ್ತೈತಿ? ಇದು ಬಿತ್ತಾಕ್ ಬರ್ಲಾರ ಇರ್ಲಾರಕನ ಹಿಂಗನ ಹೆಂಗ?
ಬರ್ರಿ, ಈ ಕಡೆ ಬಂದಿರ್ರಿ. ಏನೋ ಕುಡ್ಗೋಲ ಕೈ ಚೀಲ ಎಲ್ಲ ತಗೊಂಡ ಬಂದಿರ್ಲ. ಹಾ, ಬುತ್ತಿ ತೊಗೊಂಬಂದಿರ್ನ? ಹಾ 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 ಹಾ. ಜಗಳಾಡಿ ಹೋದ್ರು ಪ್ರೀತಿ ಐತೆ ಅಂದಂಗ ಆತ. ಹಾ, ಜಗಳ ಮಾಡಿ ಇಲ್ಲಿಂದ ಬಿತ್ತು ಹೊಲ್ದಾಗಿಂದ ಜಗಳ ಮಾಡಿ ಮನಿಗೆ ಹೋಗ್ಯಾಳ್ರಿ. ಹೋಗಿ ಮತ್ತೆ ಊಟ ಕಟ್ಕೊಂಡ್ ಬಂದಾಳ ನೋಡ್ರಿ. ಹಂಗ ರೀ, ಜಗಳ ಇದ್ರು ಹಿಂಗೆ ಜಗಳ ಇರ್ಬೇಕ. ಹಾ ಬಾ, ಜಗಳ ಇದ್ರು ಹಿಂಗೆ ಇರ್ಬೇಕ್ರಿ. ಜಗಳಾಡಿ ಅವತ್ತು ಮನಿಗೆ ಹೋಗಿ ಏನು ಮಕ್ಕೊಂಡಿಲ್ಲ, ಬುತ್ತಿ ತೊಗೊಂಡ್ ಬಂದಾಳ ಮತ್ತೆ ಹೊಳ್ಳಿ. ಅಲ್ಲೇ ಅಲ್ಲೇ ಕೊಡ್ ನಿಮ್ಮ ಮಮ್ಮಿ ಕುಡಿಲಿ. ಏನು ತೊಗೊಂಬಂದ್ರಿ ಕೈ ಚೀಲ್ನಾಗ? ಹಾಂ, ಕೈ ಚೀಲ್ನಾಗ ಏನು ತೊಗೊಂಬಂದ್ರಿ? ನಂಗಾರ ಹೋಗಿ ಶಿಸ್ತ ಕಾಟ ಮ್ಯಾಲ ರಗ್ಗ ಹೊತ್ಕೊಂಡ ಇನ್ನು ಸಂಜೆಗೆ ಅಪ್ಪಿ ಹೇಳ ಚಾ ಕುಡಿಯಾಳ, ಅಪ್ಪಿ ಹೇಳ ಚಾ ಕುಡಿಯಾಳ ಅನ್ನೋದಾಕದತ್ ನಾ ಮಾಡಿದ್ನಿ. ಅದನ್ನ ವಿಚಾರ ಮಾಡಾಕತ್ತಿದ್ನಿ, ಚಾ ಕುಡಿಯಾಕತ್ತಿ ಹೇಳಪ್ಪಿ, ಚಾ ಕುಡಿಯಾಕತ್ತಿ ಹೇಳಪ್ಪಿ ಅನ್ನೋದಾಕತ್ತ. ಪಾಪ ಅಲ್ಲಿಂದ ಬುತ್ತಿ ತೊಗೊಂಡು ಇಲ್ಲಿಗೆ ಬಂದತ್. ಮತ್ತೆ ಏನು ತೊಗೊಂಬಂದ್ರಿ? ರೊಟ್ಟಿ. ರೊಟ್ಟಿ ಒಳಗೆ ಏನೈತ್ರಿ?
ಶೇಂಗಾ ಚಟ್ನಿ.
ಖಾರ ಮೊಸರು ಮಜ್ಜಿಗೆ
ಅದು ಎಲ್ಲ ಬಾಗ್ ಬಾಗ್ ನನ್ನ ಪರಿಸ್ಥಿತಿ ಬಾಗ್ ಬಾಗ್.
ಹಾಲು ತೊಗೊಂಬಂದೇನ ಅದಕ್ಕೆ.
ಹ್ಮ್, ಆಯ್ತು.
ಅವ್ರು ಬಂದಾರ.
ಹ್ಮ್ ಹ್ಮ್
ಅವ್ರು ಈಗ ಇಲ್ಲಿ ಗಡಕ್ ಬಂದ.
ಬುತ್ತಿ ತೊಗೊಂಬಂದಾಳ ನೋಡ್ರಿ ಬುತ್ತಿ ಅಲ್ಲಿಂದ. ಪಾಪ ಇಲ್ಲಿ ಜಗಳ ಮಾಡಿ ಕಳ್ಸಿದ್ನಿ, ಜಗಳ ಮಾಡಿ ಹೋಗಿತ್ತು. ಮತ್ತೆ ಅಲ್ಲಿಂದ ಬುತ್ತಿ ತೊಗೊಂಬಂದತ್ ಪಾಪ. ಪಾಪ ಹೆಂಗ್ ಜಗಳ ಮಾಡೋದಿ? ಹ್ಮ್ ಹೆಂಗ್ ಜಗಳ ಮಾಡೋದಿ?
ಉಂಡೆ ಉಂಡೆ ತಿಂದು ಖಾಲಿ ಮಾಡ್ಯಾಳ ದೇವ್ ಇಷ್ಟು.
ಅಲ್ಲೇ ಏನು ಕೆಲಸ ಮಾಡ್ಲಿಲ್ಲ, ಕುಂತ್ಲವ ಫೋನ್ ಹಿಡ್ಕೊಂಡ ಸಿಟ್ಟು ಬಂ ಆ ಬೇಂಗದ ಬಡ್ಯಾಗ ಕುಂತ್ಲ ಸುಮ್ಮನೆ. ಒಂದ್ ಕಟ್ಟಿ ಕಲ್ಲು ಆಡ್ಸಿರಿ ಸಿಟ್ಟು ಬಂತು. ಒಂದ್ ಕಲ್ಲು ತೊಗೊಂಡ್ ಹೋಗಿದ್ನಿ, ಫೋನ್ ಹೋಗದ್ ಎಲ್ಲ ಹೋಗಿದ್ ನಡಿ.
ಮತ್ ಬುಟ್ಟಿ ಕಟ್ಕೊಂಡ್ ಬಂದಾಳ.
ಮತ್ತೆ ಬುತ್ತಿ ಕಟ್ಕೊಂಡ್ ಬಂದಾಗ ಹುಚ್ಚಿ. ನಾನು ಸಂಜೆ ಹೋಗಿ ಭಾಳ ರಂಬಿಸ್ಬೇಕಂತ ಮಾಡಿ, ಭಾಳ ರಂಬಿಸ್ಬೇಕು, ರಂಬಿಸೋದು ಭಾಳ ಆಕತ್ತಂತ ಮಾಡಿ ಹಿಂಗಿರ್ಬೇಕು ಜಗಳ ಅಂದ್ರ. ಮತ್ತ ಅಲ್ಲಿ ತನ ಹೋದ್ ನೀವ ಒದ್ರಿನ್ಯಾ ರುಕ್ಕು ರುಕ್ಕು ಅಂತ ಓಡ್ಲಿಲ್ಲ, ಬಾಯಿ ಜಗದ್ಲಿಕ್ಕೆ ಅನ್ಯ ಓಡಿ ಹೋದ್ನೆ,
ಹ್ಮ್ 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 ಹ್ಮ್.
ಹೌದಲ್, ಬಾವಿ ತಗದ್ ನನ್ ನೆನಪ ಇದ್ರಕಿಲ್ಲ ನೋಡಿ, ಈಗ ನೆನಪಾತ.
ಓಡಿ ಹೋದ್ನೆ. ಓಡಿ ನೋಡಿ ಅಲ್ಲಿ ನಾನು ಹಿಂದಿಂದನ ಅಡ್ಡಾಡಿ, ನಾನು ಹಿಂದಿಂದನ ಅಡ್ಡಾಡಿ.
ನೀ ಅದಕ್ಕ ಬಂದಿನ? ಅಯ್ಯಪ್ಪ, ಕರ್ಮ ಅದಕ್ಕ ಬಂದಿದ್ದೆ.
ಹ್ಞೂ ಒದ್ರಿ ಇಲ್ಲಿ ನಿಂತು ಒದ್ರಿನಿ ರುಕ್ಕು ರುಕ್ಕು ಅಂತ ಓನ್ ಅನ್ಲಿಲ್ಲ. ಒಡ್ಡಿನ ಮೇಲೆ ಹಿಂಗೆ ಕೂತ್ ನೋಡಿ, ಒಡ್ಡಿನ ಮೇಲೂ ಕಾಣ್ಲಿಲ್ಲ. ಅಯ್ಯೋ ಕರ್ಮ.
ಸಾಯಿದಲ್ಲ.
ಮತ್ ಪಟಕ್ನ ಎರಡು ಫೋನ್ ಕೈಯಾಗ ಹಿಡ್ಕೊಂಡಿದ್ನೆ ಹಿಂಗ ಜಿಗದದ ಕರೆದ್ರ ಪಟ್ನ ಫೋನ್ ಜಿಗ ತೆಗೆದು ಹೋಗುದ್ ಜಿಗಿಬೇಕಂತೇಳಿ. ಹಂಗ್ಯಾಕ್ ಜಗಳ ಆಡ್ತಿಲ್ಲ ಅದು?
ನಾನ್ ಜಗಳ ಮಾಡ್ದವ್ ನೀನು.
ನಾ ಇದನ್ ಬುತ್ತಿ ತಗೊಳಕತ್
ಇಲ್ಲ, ನಂಗೆ ಆ ಕಡೆ ಅಂದ್ಬಿಡ್ಬಾ. ಹೌದಾ? ಬಡಿತಾನ ನೀನು ಹುಚ್ಚು ಹೋದೆ ಅಂದ್ರ ಕಟ್ಟದ ಬಿಡ್ತಾನ ನೀನು.
ಬಂದ್ ಮಾಡು.
ಬೇಡ, ಹಾಗೆ ಮಾಡಿ ಊಟ ಮಾಡ್ಬಾರ್ದು.
ಹೇಳ್ದಮ್ಮಿ ಮ್ಯಾಗ.
ಉಂಡಿ ಕಡ್ಲಿ
ಇದೊಂದು ಕಾಯ್ತಿ ಆದ್ರ ಅದು ಅದೇನು ಯಾರ್ತೀನಿ.
ಹಾಗೆ ಮಾಡಿ ಯಾವಾಗ್ಲೂ ಊಟ ಮಾಡಬಾರ್ದು.
ಆಯ್ತ, ಊಟ ಮಾಡಿ ಅದನ್ನ ನೋಡಿ.
ಈಗ ನಮ್ಮ ಕಡೆ ಏನ್ ಮಾಡ್ತಾರ ಗೊತ್ತನ?
ಆತಾಳಿ ಊಟ ಮಾಡೋಣ, ಊಟ ಮಾಡಿ.
ಜಳಕ ಮಾಡ್ಲಾರ್ದ ಭೂಮಿಗೆ ಬೀಜ ಹಾಕಕ್ ಹೋಗಂಗಿಲ್ಲ.
ನಾ ಜಳಕ ಮಾಡಿ ಬಂದ ನಾನು.
ಬಂದು ಜಳಕ ಮಾ ಭೂಮಿಗೆ ಬೀಜ ಹಾಕಿ ಜಳಕ ಜಳಕ ಮಾಡಬಾರ್ದು.
ಬಿತ್ತಿ ಹೋಗಿ ಯಾರು ಜಳಕ ಮಾಡುದಿಲ್ಲ, ರಾಶಿ ಮಾಡಿ ಜಳಕ ಮಾಡುದಿಲ್ಲ ಯಾರು. ನನಗೂ ಗೊತ್ತೈತಿ, ನಾನು ರೈತರ ಮನ್ಯಾಗ ಹುಟ್ಟಿನಿ, ರೈತರ ಮನ್ಯಾಗ ಬಾಳೆ ಮಾಡಿ.
ಒಂದ್ ಫೋಟೋ ಸೆಲ್ಫಿ ಸೆಲ್ಫಿ ಸೆಲ್ಫಿ
ಅದ್ರ ಕುತ್ಕಿಸ್ ಎಷ್ಟಿತ್ತು ಏನೇನೋ ಮಾಡಿದ್ದೀನಿ.
ವಿಚಕ್ಲೆ. ಅಯ್ಯೋ ಪಪ್ಪಿ, ನೀರಿಲ್ಲ, ಕೈ ತಕೊಳಕ ನೀರಿಲ್ಲ.
ಹ್ಮ್.
ಉಂಡಿ ಶಿವೆಗ್ಯಾವ. ಮುಂಜಾನಾಗ ಒಂದ್ ತಿಂದಿ, ಈಗ ಒಂದ್ ತಿಂದಿ. ಹಂಗ ನಿಮ್ ದಡಾಪ ತರ್ಬೇಕಿಲ್ಲ.
ಊಟ ಮಾಡೋದು.
ಇಲ್ಲ, ಅರ್ಧ ಕೊಡ್, ಅರ್ಧ ಕೊಡ್, ಈ ಕಡೆ ತಿನ್ನಂತೆ.
ಅದಕ್ಕೊಂದು ಮಾತಾಡ.
ಹ್ಞೂ ನಾವಲ್ಲೇ ಅಲ್ಲಿ ನೀವು ತಿನ್ ಅದಕ್ಕೊಂದಿಟ್ಟು ಹಾಕುವ ಬ್ಲಾಕಿಗಟ್ಟು ನೀನು ಹಾಕ ವೆಂಕಟೇಶ. ಹ್ಞೂ ನಿಂದ್ರ ಕಲ್ಲಿನ ಮ್ಯಾಗ ಹಾಕ್ರಲ್ಲಿ ಹೋ ಬ್ಲಾಕೆಲೆ ತೋರ್ಸಿ ಹಾಕ.
ಅಲ್ಲೇ ಅಲ್ಲೇ.
ಸಮಾಧಾನ ಇಲ್ಲ ಅದಕ್ಕೆ. ಶಿವಿಗೆ ಉಂಡಿ ನಾನು ಹೆಂಗೆ ಅಕ್ಕವ ಇನ್ನ ಇಲ್ಲ ತಿನ್ ನಾ ಪಪ್ಪಿ ಬ್ಲಾಕಿ ಹಿಡ್ದೇನೆ. ಒಂದು ಉಂಡಿ ಒಳಗೆ ನಿನ್ನೆ ನಾನು ನಮ್ಮ ದೇವಿ ಕೂಡಿ ಉಂಡಿ ಮಾಡೇವಿ. ಉಂಡಿ ಅಂದ್ರೆ ಮಸ್ತಾಗಿ ಆ ಗೋಧಿ ಉಂಡೆ.
ಹ್ಮ್
ಆ ಕೆಳಗೆ ಬಿದ್ದಿದ್ದು ಅಲ್ಲೇನ
ಟೈರ್ ಕಟ್ಟಕ ಹಂಗ ಟೈರ್ ಕೂಡ ಆತ.
ಅವ್ವ ಎಷ್ಟು ಚಂದ ಕುಂತೆ ನೋಡ್ರಿ ನಾವು. ಈ ಕಡೆ ಕೈ ತಗೊಂಡು ಊಟ ಮಾಡ್ರಿ.
ಅಂದ್ರಿಲ್ಲ.
ನಂದೆಲ್ಲ ಬ್ಯಾಡ ನೀವು.
ನಾನೇ ಭಾಳ ಸಿನಿಮಾ ಕುಂಡ್ರ ನಿಂದ್ರ.
ಮನುಷ್ಯರೇ ಬೊಗಳೋದಿಲ್ಲ ಅದ ಒಂದು. ಅಲ್ಲಿ ಓತಿ ಕಟ ಐತಿ, ಮೊನ್ನೆ ಒಂದು ಓತಿ ಕಟ ಸಾಯಿಸ್ತು. ಅದು ಗಿಡದಾಗ ಹತ್ತಿದ್ದೆ ತಪ್ಪಿಸ್ಕೊಂತ ಮತ್ತೊಂದು ಗಿಡಕ್ಕೆ ಜಿಗದ್ ಹೋತ್ ಬಿಡ್ಲಿಲ್ಲ. ಇದು ಹೊಳ್ಳಿ ಮನಿ ಒಳಗೆ ಕಳಿಸ್ತೀನಿ. ಅಲ್ಲಿ ರೂಮ್ಗಳು ಅದಾವಲ್ಲ, ರೂಮ್ ಒಳಗೆ ಹೋತ ಎಲ್ಲಿ ಹೋತ ಏನೋ ಒಟ್ಟಿನಲ್ಲಿ ಕಳಿಸಿ ಬಂತು. ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ಯಾಕೆ ನಗಾಕತ್ತೀನಿ ಅಂದ್ರೆ ನಮ್ಮ ಮನೆಯವ್ರ ಕಣ್ಣಾಗ ನೀರ ಬಂದುಬಿಟ್ಟವು ಪಾಪ, ಅಳಾಕತ್ ಬಿಟ್ಟಿದ್ರ ಅವ್ರ. ಗೊಬ್ಬರ ನೋಡ್ರಿ ಇಲ್ಲಿ, ಗೊಬ್ಬರ ಹೆಂಗೆ ಅದಕ್ಕೆ ಆ ಕಟ್ಟಿಗೆ ಜಾಸ್ತಿ ಇಟ್ಟು ಬಿಡ್ಬೇಕಿತ್ತು ರೀ ಅದನ್ನು.
ಇಟ್ಟಿದ್ದು ರೀ ಅಂದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇಟ್ಟಿದ್ರೆ ಬರೋಬರ್ತೈತಿ.
ಹಾಂ ರೀ, ಇರ್ಲಾರ್ರಿ ಇದಕ್ಕೆ ಆತು. ಹೆಂಗೈತೆ ನೋಡ್ರಿ ಇದು ಗೊಬ್ಬರ.
ಚಲೋ ಐತ್ರಿ ಇದು.
ಎದರ್ಲೆ ಮಾಡಿರ್ತಾರ ಎದರ್ಲಿ ಇಲ್ಲ ಏನಾರ.
ಇದರಲ್ಲಿ ಉಸುಕು ಮಿಸ್ ಮಿಸ್ಕಿರ್ತಾರೆ.
ಹಾಂ ರೀ.
ಈಗ ಇದ್ರ ರೀ, ಹಾಂ ಇದು ರೀ ಗವಾ ಸೈಡ್ದಾಗ ಇದು ಬರ್ತಿರಲ್ಲ ರೀ, ಮಣ್ಣು ರೀ, ಆ ಥರ ಉಸುಕು ಮಿಕ್ಸ್ ಇರುತ್ತೆ ರೀ.
ಹಾಂ ರೀ. ಹಾಂ
ಇದನ್ನ ಇಟ್ಟು ಬೇಕಾದ್ರೆ ನೀರ್ನಾಗ ಇಟ್ರಿ ನೀವು ತೆಗೆದ್ರಿ ಬಡ್ಯಾಗ ಗೊಬ್ಬರ.
ಹಾಂ ರೀ. ಪೊಟ್ಯಾಶ್ ಹೆಂಗೆ ಇರ್ತೈತೆ ನೋಡ್ರಿ ಇಲ್ರಿ, ಉಸ್ಕಿನ ಗತೆನೇ ಇರ್ತೈತೆ ರೀ ಪೊಟ್ಯಾಶ್ ರೀ.
ಓ ಹಾಂ ಹಾಂ ಅದು ಉಸುಕು ಮಿಸ್ಕ ರೀ. ಎಲ್ಲ ನೋಡ್ಲ
ಹ್ಞೂ
ಈ ಬೆಳೆ ಐತೈತ್ರಿ.
ಬೀಜ ಅಲ್ಲಿ ಆಚೆ ಕಡೆ ಇಲ್ಲಿ ಈಚೆ ಕಡೆ ಇರ್ತಾವ ಬಾ ದೇವಿ. ಅಲ್ಲಿ ಅದನ್ನು ತೆಗಿಯಲ್ಲ ಇರ್ತಾವ. ಹ್ಞೂ
ಹ್ಞೂ
ಇಲ್ಲಿದ ನೋಡ್ರಿ ತೊಗರಿ ಎಷ್ಟು ಬಿತ್ತೈತಿ ಇದಕ್ಕೆ.
ಗೊಬ್ಬರ ಭಾಳ ಹಾಕಿಲ್ರಿ ನಾವು.
ಗೊಬ್ಬರ ಅದನ್ನ ಮ್ಯಾಗ ಇನ್ನಟ್ ಬಿಟ್ಟು ಬಿಡ್ಬೇಕಲ್ಲ, ಇದು ಗೊಬ್ಬರನ
ಅದನ್ನ ಕಟ್ಟಿ ಕಟ್ಬೇಕಾಯ್ತು ನಾ ಹಾಕಿದ್ರಿ.
ಕಟ್ಟಿ ಬಿಟ್ಟು ಬಿಡ್ಬೇಕಿತ್ತಲ್ಲ, ಬರೋಬ್ಬರಿ ಆತ.
ಗೊಬ್ಬರ ಏನು ಭಾಳ ಹೋಗಿಲ್ಲ, ಬೀಜನ ಹೋಗ್ತಿದ್ದಕ್ಕೆ.
ಬೀಜ
ಇರ್ಲ ಮತ್ತು ಹುಳ ಹತ್ತಿದ್ದು ಹಾಕಿ
ಒಂದ್ ಈಟ್ ಹನಿ ಆಗ್ಬೇಕು ನೋಡ್ರಿ ಸದ್ಯ ರೀ.
ಸಾಕು.
ಆಗ್ಬೋದ್ರಿ ಮಳಿ.
ಒಂದ್ ಹನಿ ಆತಂದ್ರೆ ರೀ ನೋಡಕ್ರಿ ಹೆಂಗ.
ಏನು ಇಪ್ಪತ್ತು ಕಿಲೋ ಬೀಜನ ಹೋದವ್ರು.
ಇದನ್ನ ಅಲ್ಲಿ ರೂಮ್ನಾಗ ಇಡ, ನಾಳೆ ನಾಡ್ದ್ರ ಬಂದಾಗ ಗೊಜ್ಜಂತಿ ನೀರಿಲ್ಲ.
ನಲ್ದಾಗ
ಇಲ್ಲ ಇದ್ರಾಗ ಇಸಿಸಿ ಹಾಕೊಂಡ್ರ ಅವ್ರ ಗಾಡ್ಯಾಗ ನೀರು ತಂದಿಲ್ಲ. ಅಲ್ಲಿ ಗಾಡ್ಯಾಗ ಅದಾನ. ಇದು ದೊಡ್ಡ ಕ್ರಷರ್ ನೋಡ್ರಿ, ಸೋಲಿಂಗ್ ಮಾಡ್ತೈತಿ.
ಆಮೇಲೆ
ನಮ್ಮ ಮನೆಯವ್ರು ಇದ ಗಾಡಿ ಹೊಡಿತಿದ್ರು ಮೊದಲು.
ಎಲ್ಲ ಡಬ್ಬ ಆಗೈತಿ ಅದು.
ಹ್ಞೂ ಇವ್ರು ನಿಮ್ಮ ದೊಡ್ಡಪ್ಪನ ಕೈಯಾಗಿದ್ದಾಗ ಎಂದ ಚಂದ ಇತ್ತು ಅದು. ಯಾರು ಆಗಾತ್ ಮಾಡ್ಬೇಕು ಇವನಗತ್ತೆ.
ಅಲ್ಲೇ ಕುಂಡಿರ್ತಿದ್ದಿಲ್ಲ ಮೆತ್ತಗೆ.
ಆಗ ಇಲ್ಲ ಕುಂದ್ರ ನಡಿ, ಹುಲ್ ಹುಲ್ಲಾಗ ಇಲ್ಲ ಕುಂದ್ರನ. ಆಕಿಗ ಸಾಕು, ಆಕಿ ತಕೋತ ಲಾಕಿ ಹಿಡ್ದ. ಅವ್ರು ಯಾರ ಸೋಲಿಂಗ್ ಇದನ್ ಮಾಡೋರ? ಹ್ಞೂ
ಕೈ ನೋಡಿ ನಮ್ಮ ಅವ್ನು ಎತ್ತು ಬಿಟ್ಟಿದ.
ಹ್ಞೂ
ನಿನಗೆ ಸಿಡಿತಾವತ್ ನಾ ಇದನ್ನ ಮಾಡೋದು.
ನಂಗೆ ಸಿಡಿಲ್ ಬಿಡ. ಮೂವತ್ತೆರಡು ಐತಿ ನೋಡಿ.
ಹ್ಞೂ,
ಇವು ನಮ್ಮ ಮನೆಯವ್ರಿಗೆ ಹಾಲ.
ಸರ್, ಅವ್ರದ್ದು ಸುದ್ದಿ ಮಾಡ್ಕೊರಿ ಸರ್. ನಾ ಅಂದ್ರೆ ಬಿತ್ತಾಕತ್ತನ ಒಂದು ಅರ್ಧ ತಾಸು ಬರ್ತೇನೆ ರೀ. ಅಂದ್ರೆ ಅವ್ರು ಸರ್ ಏನು ಪೇಡ್ ಆಫೀಸರ್ ಸರ್ ಏನೋ ಇಲ್ಲ, ಅವ್ರು ಬಂದಿಂದ ಇದನ್ನ ಮಾಡ್ಕೋತೀವಿ ಅಂದ್ರೆ ಅಂತ. ಹಾಂ, ನೀವು ತುಂಬ ತುಂಬಿ ತುಂಬಿಸಿ ಎಲ್ಲ ರೆಡಿ ಮಾಡ್ಕೊರಿ ಸರ್, ಅಂದ್ ಬರ್ತೇನೆ ರೀ ನಾ. ಅಂದ್ರೆ ಬಿ ಬಿತ್ತಾಕತ್ತೇನೆ ರೀ. ಒಟ್ಟು ನಾಲ್ಕೂವರೆ ಅಂದ್ರೆ ಅಲ್ಲಿ ಬರ್ತೇನೆ ಸರ್.
ಓಯ್ ಫೋನ್ ಮಾತಾಡೋದು.
ಅವ್ರದ್ದು ಸದ್ದು ಮಾಡ್ಕೊಂಬಿಡ್ರಿ ಸರ್. ಈಗ ಆಧಾರ್ ಕಾರ್ಡ್ ಒಂದೇ ತರ್ಬೇಕಲ್ಲ ಸರ್ ನಾ ರೀ? Okay sir.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ ಬರ್ರಿ.
ಮ್ಯಾನೇಜರ್ ಬರ್ರಿ ಬರ್ರಿ, ಯಾರು ಬೇಡ ಅಂತಾರೆ ಬರ್ರಿ ಅಂತ ಅವ ಅಂತಾನೆ. ಫೀಲ್ಡ್ ಆಫೀಸರ್ ಬಂದಾಗ ಮಾಡ್ತೀವಿ ನೀವು ಅಂತಾನೆ.
ಅವ್ರ ಕೈಯಾಗ ಕೊಡೋಣ ಮ್ಯಾನೇಜರ್. ನಾನು ದಾಳಂಬ್ರಿ ತಗೊಂಬಂದೇನಿ, ಏನು ಉದುರ್ಸಿಟ್ಟಿದ್ನಿ.
ಹೇಳಿಲ್ಲ ಮ್ಯಾನೇಜರ್. ದೌಡ್ ಬಾಪು.
ನಾನು ಇಬ್ಬರಿಗೆ ಮೊದಲು ಆರ ರೊಟ್ಟಿ ಇಟ್ಕೊಂಡಿದ್ದೆ ನಾನು ಇಬ್ಬರಿಗೆ ಅಂತೇಳಿ, ಮತ್ತೆ ಇನ್ನೊಮ್ಮೆ ಇರಲಿ ಎರಡು ರೊಟ್ಟಿ ಅಂತೇಳಿ ತಾಟ್ನ ತರಲಿಲ್ಲ.
ಹ್ಞೂ
ಆ ಪಲ್ಯ ಸೋರ್ತ ಅರ್ವಿ ಹತ್ತತ್ ಸೋರೇತ.
ಹ್ಞೂ ಇಲ್ಲ ನಿನಗೀಗ
ಬುತ್ತಿ.
ಇಲ್ಲ ಇಲ್ಲ ಅದಾವಳ ಸಾಕಷ್ಟ.
ಅದೇನು ಮೊಸರು ನಿದ?
ಇದು ಮೊಸರು
ಮೊಸರ ಅನ್ನ ನನಗೆ ಎರಡು ರೊಟ್ಟಿ ಹಾಕಿ ಕೊಡ್ತೇನೆ, ಕೊಡು.
ಶೇಂಗಾ ಚಟ್ನಿ ಐತಿ, ಹಸಿ ಖಾರ ತಂದೇನಿ, ಎಲ್ಲ ತೊಗೊಂಬಂದೇನಿ, ಆದ್ರೆ ಇಟ್ಟಿಟ್ಟು ತೊಗೊಂಬಂದೆ ನಾನು.
ಅನ್ನ ಹಾಕಿಲ್ಲ, ಅನ್ನ ಹಾಕಿಲ್ಲ. ಆಯ್ತು, ನಾನು
ಅನ್ನ ಇದು ಶೇಂಗಾ ಚಟ್ನಿ ಮೊಸರು ಹಾಕೋನಿ.
ಹ್ಞೂ ಅನ್ನ ಮೊಸರ ಚಟ್ನಿ ಹಾಕು.
ಮೊಸರು ಅನ್ನಗತ್ತೈತ್ರ ಇದ್ರಾಗ ಕಲಿಸ್ತಾನೆ ಅಂದ್ರ ಮೊಸರು ಅನ್ನೋದು ಸಾಕ.
ಕೇಳ್ಕೊಂಡು ಹೇಳ್ತೀನಿ ಸರ್. ಹಾಂ ಹಾಂ ಕೇಳಿ ಹೇಳ್ತೀನಿ. ಹಾಂ
ಇಲ್ಲಿ ಅದಾವ್ರಿ ಹೋಗಿ ಬಾ ಮತ್ತೆ ಕೇಳಿ ನಿಮ್ಗೆ ಹೇಳಿರ್ತೇನೆ ಅಂದ್ಮ್ಯಾಗ ಅದನ್ನ ಅದಕ್ಕೆ ಸಂಬಂಧ ರೀ.
ಹಾಂ ಹಾಂ ಕೇಳ್ಕೊಂಡು ಹೇಳ್ತೀನಿ ರೀ. ಹಾಂ ಕೇಳ್ಕೊಂಡು ಹೇಳ್ತೀನಿ.
ಕೇಳ್ಕೊಂಡ್ ಹೇಳ್ರಿ. ಹರ್ಗಾಕ್ ಹೋಗೋದ ಹರ್ಗಾಕ್ ಹೋಗಿ ಏನಾರು ಮಾಡಕ್ ಮಾಡಕ್.
ಹಾಂ ಕೇಳ್ಕೊಂಡು ಹೇಳ್ತೀನಿ. ಹ್ಞೂ
ಖಾರ ಏನು ಬ್ಯಾಡ ಇಲ್ಲ ನಿಮಗೆ?
ಬೇಡ. ಕುಂಡ್ರು ಮಿಸ್ ಇಲ್ಲವ.
ಬುತ್ತಿ ತೊಗೊಂಬರ್ತೀನಿ ರೀ.
ಬುತ್ತಿ ತಂದೇನ?
ಬುತ್ತಿ
ಸಾಕ.
ಕುಂಡ್ರು.
ಗೊಂಜಾಳ ರೊಟ್ಟಿ ತಿಂತೀರಲ್ರಿ?
ಹ್ಞೂ
ತಿನ್ನೋದಲ್ರಿ?
ಖಾರ
ಒಂದು ರೊಟ್ಟಿ ತಿನ್ರಿ. ನೀವು ತಿನ್ನೋದಿಲ್ರಿ? ಹೌದ್ರಿ,
ತಿನ್ನೋದಾಗ ಅನ್ನಕ್ಕೆ ಉಪ್ಪು ಹಾಕಿಲ್ಲ,
ಹಾಕಿರ್ಬೇಕು ನಡ.
ಅದಕ್ಕೆ ಖಾರ ಹಾಕಿಲ್ಲ. ಖಾರ ಆಯ್ತು.
ನೀವು ಕ ಹಸಿ ಖಾರ ಹಚ್ಚಿಲ್ರಿ? ಮೊಸರು ಹಾಕಲ್ರಿ?
ಭಾಳ ಇನ್ನೂ
ಎಳ್ಕೊಂಡು ಹೋಗ್ಬೇಡ ರೊಟ್ಟಿ.
ಅದು ರೊಟ್ಟಿನ ತಿನ್ನಕ್ಕೆ ಅನ್ನ ಹಾಕ್ತಿಲ್ಲ.
ಅನ್ನ ಒಂದ್ಸತಿಲ್ಲ ಅದ
ಒಂದ್ಸತಿ.
ಕೈ ಬಿಡ್ನಿ.
ಎಳ್ಕೊಂಡು ಹೋಗಿತ್ತಂತ.
ಇಲ್ಲ, ಅದು ನೀನು ನಿನ್ಗತೆ ಹುಚ್ಚು ಮಾಡಿಲ್ಲ ಕುನ್ಗಾಕ.
ನಮ್ದು ಊಟ ಆತ್ ನೋಡ್ರಿ. ಊಟ ಅಂತೂ ಮಸ್ತ್ ಆತ.
ಮೊಸರ.
ಹೋದ.
ಮೊಸರಿಂದ ಏ ಅನ್ನ ಚಾ ತಿನ್ನದನ ಚೆಲ್ಲಾಡ್ತತ್ ನೋಡು. ಮೊಸರಿನ ಊಟ ಮಸ್ತ್ ಆತಿಲ್ವ? ಮನ ಕೊಡ್ರಿ ಇಲ್ಲ ಇಸ್ಕೋ.
ಬಿಡ, ಅದನ್ನ ಯಾಕೆ ತೊಳಿತಾ ನಾ ಏನು ತಗೋರಿ.
ಊಟ ಮಾಡಿ ಉಂಡಿ ತಿನ್ನಾಕತ್ತ. ಉಪ್ಪು ಹಾಕೈತ್ರಿ ಮಜ್ಜಿಗೆ ಒಳಗೆ ರೀ, ಮತ್ತೆ ಉಪ್ಪು ಹಾಕ್ತೈತಿ.
ತಿನ್ಲಿಲ್ಲ ತಿನ್ಲಿಲ್ಲ, ತಿನ್ನು ನಾವು.
ಹೌದಾ, ತಿನ್ನಲಕ್ ತಿನ್ನು.
ಉಂಡಿ.
ಬೇಡ ಬೇಡ. ಮತ್ತೆ ಇಲ್ಲಿಂದ ಹೋಗಿ ಬುತ್ತಿ ಕಟ್ಕೊಂಡು ತಗೊಂಬಂದು ಪದ್ಧತಿ ಊಟ ಅಂದ್ರೆ ಮಸ್ತ್ ಆತ್ ನೋಡ್ರಿ ಇವತ್ತು. ಅದೇ ಎರಡು ಎರಡು ರೊಟ್ಟಿ ತಿಂದೆ ನಾನು. ಯಪ್ಪ, ಮಧ್ಯಾಹ್ನ ಊಟ ಮಾಡೀನಿ ನಾನು. ಎರಡು ರೊಟ್ಟಿ, ಒಂದು ಚಮಚಕ್ಕೆ ದೇಡ್ ಚಮಚ ಏನೋ ಕಿಚಡಿ, ಗೊಂಜಾಳ ಕಿಚಡಿ, ಮಜ್ಜಿಗೆ ತಿಂದೆ. ಹೊಟ್ಟೆ ತುಂಬ ಮ್ಯಾಗ ಒಂದು ಅರ್ಧ ಉಂಡೆ. ಊಟ ಅಂದ್ರೆ ಮಸ್ತ್ ಆತು ಎಲ್ಲಾರ್ದು.
ಅಲ್ಲದ.
ಇನ್ನ ಮನೆ ಕಡೆ ಹೋಗುದು ನೋಡ್ರಿ. ಎಲ್ಲಿ ಇಡ್ತಿ ಅದನ್ನ? ಹೋಗೋ ಮುಂದೆ ನಮ್ಮ ಗೌರಿನ ಇಲ್ಲಿ ಕಟ್ಟಿ ಹೋಗಿದ್ನಿ. ಈಗ ಮತ್ತೆ ಬಿಚ್ಚಿ ಬೇರೆ ಕಡೆ ಕಟ್ಟಿವಿ. ಅಲ್ಲೆಲ್ಲ ಕಟ್ಟೋಗಿದ್ವಿ, ಎಲ್ಲ ಮಸ್ತ್ ಮೇದೈತಿ, ಕರಲ್ಲ ಐತಿ ನೋಡ್ರಿ. ಮನೆಗೆ ಬಂದೀವಿ. ಇನ್ನು ಸಂಜೆ ಕೆಲಸ ಶುರು ನೋಡ್ರಿ ನಮ್ದು. ಇದು ನಮ್ಮ ದೇವಿಯರ ಮನೆ. ಕೆಲವ್ರು ಕೇಳ್ತಿರ್ತಿರಲ್ಲ ಹೊಸ್ದಾಗಿ ನೋಡೋರು, ಮನೆಗೆ ಹೋದಳಕ್ಕಿ. ಇದು ಅವ್ರದ್ದು ಆಕಳ ಮನಕ.